ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ, ಪರಿವಾರದವರಿಗೆ ಧನ್ಯವಾದಗಳು. ಎಲ್ಲ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ಎಲ್ಲ ಋಷಿ ಮುನಿಗಳಿಗೆ ಧನ್ಯವಾದಗಳು. ಸಾಧು ಸಂತರಿಗೆ ಧನ್ಯವಾದಗಳು. ಹಾಗೆ ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಮೇಲೆ ಹೀಗೆ ಇರಲಿ ಅಂತ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನನ್ನ ಒಳಗಿನ ಆತ್ಮ ಪರಮಾತ್ಮನಿಂದ ನಿಮ್ಮೊಳಗಿರುವಂತಹ ಎಲ್ಲ ಆತ್ಮ ಪರಮಾತ್ಮನಿಗೆ ಧನ್ಯವಾದಗಳು, ಆತ್ಮ ಪ್ರಣಾಮಗಳು. ನಿನ್ನೆಗಿಂತ ಕೆಲವರೆಲ್ಲ ಹೊಸಬ್ರು ಕೂಡ ಇವತ್ತು ಕಲಾವತಿಯವರು, ಚಂದನ ಅವರು ಇವತ್ತು ಫಸ್ಟ್ ಆಗಿ ನೀವು ಜಾಯಿನ್ ಆಗಿದ್ದೀರಾ, ಹೌದಲ್ವಾ? ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಿರ್ಲಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸರಿನಾ? ಇದಾದ ನಂತರ ನಾವು ನಿನ್ನೆ ರೇಖಿ ಅಂತಂದ್ರೆ ಏನು, ಅದ್ರ ರೇಖಿ ಇತಿಹಾಸ ಹೇಗೆ ಬಂತು ಅಂತ ನಾವು ತಿಳ್ಕೊಂಡಿದ್ದೇವೆ. ಅದಾದ ನಂತರ ಡಾಕ್ಟರ್ ಮಿಕಾವೋ ಉಸುಯಿ ಅವರು ಇಲ್ಲಿಂದ ಒಂದು ಧ್ಯಾನವನ್ನ ಮಾಡ್ಬೇಕು ಅನ್ನೋ ಒಂದು ಅವರಿಗೆ ತಿಳುವಳಿಕೆ, ಆ ಜಾಗೃತಿ ಬರುತ್ತೆ ಅವರಿಗೆ. ಸರಿ, ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಜಪಾನ್ ದೇಶಕ್ಕೆ ವಾಪಸ್ ಹೋಗ್ತಾರೆ. 1922ರಲ್ಲಿ ಅವರು ಅಲ್ಲಿ ವಾಪಸ್ ಮತ್ತೆ ಅಲ್ಲಿಗೆ ಹೋಗಿ 1922ರಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಪರ್ವತ ಇರುತ್ತೆ ಕುರಾಮ ಅಂತ ಹೇಳಿ, ಆ ಪರ್ವತದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಧ್ಯಾನವನ್ನ ಮಾಡ್ತಾರೆ. ಅಂದ್ರೆ ಊಟವನ್ನ ಮಾಡದೆ ಉಪವಾಸ ಇದ್ದು 21 ದಿನಗಳ ಕಾಲ ಅವರು ಧ್ಯಾನಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು, ಯಾವುದೇ ರೀತಿಯಾದಂತಹ ಸಮಯ ಅದು ಇದು ಏನು ಇರಲ್ಲ ಅಲ್ವಾ, ಹಾಗಾಗಿ ಅವ್ರ ಜೊತೆನಲ್ಲಿ ಒಂದು 21 ಕಲ್ಲುಗಳನ್ನ ತಗೊಂಡು ಅವರು ಕೌಂಟಿಂಗ್ಗೋಸ್ಕರ ಧ್ಯಾನಕ್ಕೆ ಅವರು ಪರ್ವತದಲ್ಲಿ ಹೋಗ್ತಾರೆ. ಹೋಗಿ ಧ್ಯಾನವನ್ನ ಮಾಡ್ತಾರೆ. ಒಂದಿನ ಮಾಡ್ತಾರೆ, 2 ದಿನ ಮಾಡ್ತಾರೆ, 3 ದಿನ ಧ್ಯಾನ ಮಾಡ್ತಾರೆ, 4 ದಿನ ಧ್ಯಾನ ಮಾಡ್ತಾರೆ.
ಅವರಿಗೆ ಉಪವಾಸ ಇರ್ತಾರೆ, ಅವರು ನಿದ್ದೆ ಇರಲ್ಲ, ಯಾವಾಗ್ಲೂ ಧ್ಯಾನದ ಸ್ಥಿತಿನಲ್ಲೇ ಇರ್ತಾರೆ. ಈಗ 10 ದಿನ ಕಳೆಯುತ್ತೆ, 15 ದಿನ, 15 ದಿನ ನಿರಂತರವಾಗಿ ಮಾಡ್ತಾ ಇರ್ತಾರೆ. ಬಳಲಿಕೆ ಆಗ್ತಾ ಇರುತ್ತೆ, ಆಯಾಸ ಆಗ್ತಾ ಇರುತ್ತೆ, ಆದ್ರೂ ಕೂಡ ಅವರು ಬಿಡಲ್ಲ. ಆದ್ರೆ ಅವ್ರಿಗೆ ಏನು ಒಂದು ರೀತಿಯಂತ ಏನು ಗೊತ್ತಾಗಲ್ಲ, ಅವ್ರಿಗೆ ಯಾವುದೇ ರೀತಿಯಂತ ಅನುಭವಗಳು ಅವ್ರಿಗೆ ಆಗ್ತಾ ಇರಲ್ಲ. ಏನಿದು ಈ ತರ ಆಗ್ತಾ, ನನ್ಗೆ ಏನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಪುನಃ 20ನೇ ದಿನ ಮಾಡ್ತಾರೆ. ಕೊನೆ ಲಾಸ್ಟ್ 21 ದಿನ ಇರುತ್ತೆ. ಇವತ್ತು ಒಂದು ದಿನ ಕೊನೆ ದಿನ ಇದೆಯಲ್ಲ, ನನಗೆ ಯಾವುದೇ ರೀತಿಯಾದಂತ ಅನುಭವಗಳು ನನಗೆ ಏನು ಗೊತ್ತಾಗ್ತಾ ಇಲ್ವಲ್ಲ, ಇವತ್ತೊಂದು ದಿನ ಲಾಸ್ಟ್ ಇದೆ ಅಂತ ಹೇಳಿ ಅವ್ರು ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಆಲ್ರೆಡಿ ಬಳಲಿಕೆ ಆಗಿರ್ತಾರೆ, ಆಯಾಸ ಆಗಿರುತ್ತೆ, 21 ದಿನಗಳ ಕಾಲ ಅವರು ಉಪವಾಸ ಮಾಡಿರ್ತಾರೆ, ಏನು ತಿಂದಿರಲ್ಲ, ಶರೀರ ತುಂಬಾ ಅವರಿಗೆ ಖುಷಿ ಆಗ್ತಾ ಬರ್ತಾ ಇರುತ್ತೆ. ಆದ್ರೂ ಕೂಡ ಅವರು ಇಲ್ಲ ನಾನ್ ಮಾಡ್ಲೇಬೇಕು ಧ್ಯಾನನ ಅಂತ ಹೇಳಿ ಅವರು ಲಾಸ್ಟ್ ದಿನ ಅವರು ಧ್ಯಾನಕ್ಕೆ ಕೂತ್ಕೊಳ್ತಾರೆ. ಧ್ಯಾನವನ್ನ ಮಾಡ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಬ್ರಹ್ಮಾಂಡದಿಂದ ಒಂದು ಯೂನಿವರ್ಸ್ ಇಂದ ಒಂದು ಪ್ರಕಾಶ ಅಂತ ಹೇಳಿದ್ರೆ ಅದು ನಾವು ವರ್ಣಿಸಕ್ ಸಾಧ್ಯ ಇಲ್ಲ, ಪದಗಳಲ್ಲಿ ನಾವು ಹೇಳೋಕೆ ಆಗಲ್ಲ ಅದನ್ನ. ಆ ತರವಾದಂತ ಒಂದು ಅದ್ಭುತ ಶಕ್ತಿ ಅವರಿಗೆ ಅವರ ಸಹಸ್ರಾರ ಚಕ್ರದಲ್ಲಿ, ಅಂದ್ರೆ ಅವ್ರಿಗೆ ಅನುಭವ ಆಗುತ್ತೆ. ಅವರಿಗೆ ಅವ್ರ ಅನುಭವ ಆದಾಗ ಅವ್ರಿಗೆ ಏನಾಗುತ್ತೆ ಅಂದ್ರೆ ಅವ್ರು ಅನ್ಕಾನ್ಶಿಯಸ್ ತರ ಆಗ್ತಾರೆ ಅಂತ ಹೇಳಿದ್ರೆ, ಅವ್ರು ಅನ್ಕಾನ್ಶಿಯಸ್ ಅಲ್ಲ, ನಮ್ಮಲ್ಲಿ ಹೇಳ್ತಾರೆ ಉನ್ನತವಾದಂತ ಸಮಾಧಿ ಸ್ಥಿತಿ ಅಂತ ಹೇಳ್ತೀವಿ ನಾವ್ ಅದನ್ನ. ಏನಾಗ್ತಾ ಇದೆ, ಏನ್ ನಡೀತಾ ಇದೆ ಅನ್ನೋದು ಅವ್ರು ಇರ್ತಾರೆ ಅಷ್ಟೇ, ಬಟ್ ಆದ್ರೆ ಅವ್ರಿಗೆ ಅರಿವಿಗೆ ಗೊತ್ತಾಗಲ್ಲ. ಆ ರೀತಿ ಉನ್ನತವಾದಂತ ಸಮಾಧಿ ಸ್ಥಿತಿಯನ್ನ ಅವರು ತಲುಪ್ತಾರೆ. ಅವರಿಗೆ ಏನಾಗ್ತಿದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರು ಎಚ್ಚರಿಕೆ ಆದಾಗ ಆಲ್ರೆಡಿ ಎಷ್ಟಾಗಿರುತ್ತೆ ಅಂದ್ರೆ ಮಧ್ಯಾಹ್ನ 2-3 ಗಂಟೆ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ಆಗ ಅವ್ರು ಕಣ್ಣನ್ನ ಬಿಟ್ಟು ನೋಡ್ತಾರೆ. ನೋಡಿದ ತಕ್ಷಣ ಅವ್ರಿಗೆ ಅರಿವಾಗುತ್ತೆ, ಇಷ್ಟು ದಿನ ಕೃಶವಾಗಿದ್ದಂತ ಶರೀರ, ಬಳಲಿಕೆ ಇರುವಂತದ್ದು, ಸುಸ್ತಾಗಿರುವಂತದ್ದು, ಒಂಥರ ಒಂಥರ ಅಂದ್ರೆ ಬಳಲಿಕೆ ಆಗಿರುವಂತ ದೇಹವನ್ನ ನೋಡಿದ್ರೆ ಅವ್ರಿಗೇನು ಅನ್ನಿಸ್ತಾ ಇಲ್ಲ, ಅವರಿಗೆ ಚೈತನ್ಯ ತುಂಬಿದೆ ಅಂತ ಅನ್ನಿಸ್ತಾ ಇದೆ. ಇಷ್ಟು ದಿನದಿಂದನೂ ಊಟ ಮಾಡಿಲ್ಲ ಅವರು, ಉಪವಾಸನೇ ಇದ್ದಾರೆ, ಏನು ಕೆಲ್ಸಗಳು ಮಾಡಿಲ್ಲ, ಬರೀ ಧ್ಯಾನದಲ್ಲಿದ್ದಾರೆ. ಆ ಒಂದು ಸ್ಥಿತಿ ನೋಡಿದಾಗ ಅವರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಓ, ಇಷ್ಟೊಂದು ಅದ್ಭುತವಾದಂತ ಚೈತನ್ಯ ಶಕ್ತಿ ಇದೆಯಲ್ಲ ನನಗೆ ಅಂತ ಅವ್ರು ತುಂಬಾ ಖುಷಿ ಪಡ್ತಾರೆ, ತುಂಬಾ ಆನಂದವನ್ನ ಪಟ್ಕೊಳ್ತಾರೆ. ಏನೋ ಒಂದು ಅವರಿಗೆ ಅನುಭವ ಒಂದೊಂದು ಅದನ್ನ ಅವ್ರಿಗಾದಂತ ಅನುಭವನ ಮಾತಿನಲ್ಲಿ ನಾವು ಯಾರು ಕೂಡ ಅದನ್ನ ವರ್ಣಿಸೋದಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದನ್ನ ಅನುಭವಿಸ್ಬೇಕಷ್ಟೇ. ಅದನ್ನ ಹೇಳೋದು ಪರಮಾತ್ಮನ ಅನುಗ್ರಹ ಹೇಗಿರುತ್ತೆ ಅಂತ ಹೇಳಿದ್ರೆ, ಗಾಳಿ ಇರುತ್ತೆ, ಅದು ಗಾಳಿ ಇದೆ ಅಂತ ನಮಗ್ ಕಣ್ಣು ಕಾಣಿಸುತ್ತಾ? ಕಾಣಿಸಲ್ಲ. ಆದ್ರೆ ನಾವು ಬಾಗಿಲು ತೆಗಿಬೇಕು, ಆಗ ಅದು ಗಾಳಿ ಬೀಸುತ್ತೆ. ಅಥವಾ ಕಿಟಕಿ ತೆಗಿಬೇಕು, ಆ ಗಾಳಿ ಬೀಸಿದಾಗ ಓಹೋ ಎಷ್ಟು ತಣ್ಣನೆಯ ಗಾಳಿ ಬರ್ತಾ ಇದೆಯಲ್ಲ ಅಂತ ನಮ್ಗೆ ಅನುಭವ ಆಗುತ್ತೆ. ಹಾಗೆ ಈಗ ಬೆಳಕು ಇರುತ್ತೆ, ಬಾಗಿಲು ಮುಚ್ಚಿದಿರ್ತೀವಿ, ಬೆಳಕು ಬರುತ್ತೆ. ಬೆಳಕು ಬಾಗಿಲು ತೆಗೆದಾಗ ಏನಾಗುತ್ತೆ? ಕತ್ತಲೆ ಮಾಯಾಗಿ ಬೆಳಕು ಬಂದಾಗ ನಮ್ಗೆ ಅರಿವಾಗುತ್ತೆ.
ಹೌದಲ್ವಾ? ಅದ ಅನುಭವ ಹೇಗಿದೆ ಅಂತ ಹೇಳಿ. ಈಗ ನೀರಿರುತ್ತೆ, ಆ ನೀರನ್ನ ಎಲ್ಲಾ ಕಡೆ ತುಂಬ್ಕೊಳಕ್ಕಾಗತ್ತ ನಾವು? ಆಗಲ್ಲ. ಅದಕ್ಕೆ ಬಿಂದಿಗೆ ಇರ್ಬೇಕು, ಕೊಡಪಾನ ಇರ್ಬೇಕು ನಮ್ಗೆ. ಕೊಡಪಾನದಲ್ಲಿ ಇದ್ದಾಗ ಮಾತ್ರ ನಾವು ನೀರನ್ನ ತುಂಬ್ಕೊಳಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಂತ ಒಂದು ಅದ್ಭುತವಾದಂತ ಅನುಭವವನ್ನ ಅವರು ಪಡ್ಕೊಳ್ತಾರೆ. ಅವರಿಗೆ ಚೈತನ್ಯಮಯರಾಗಿ ತುಂಬಾ ಆನಂದದಿಂದ, ತುಂಬಾ ಸಂತೋಷದಿಂದ ಅವರು ಬೆಟ್ಟವನ್ನ ಇಳ್ಕೊಂಡು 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 ಬರ್ತಾ ಇರ್ತಾರೆ. ಇಳ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಅವ್ರ ಕಾಲಿಗೆ ಏಟಾಗ್ಬಿಡುತ್ತೆ, ಬೆರಳಿಗೆ, ತುದಿ ಬೆರಳಿಗೆ ಬ್ಲಡ್ ಬರ್ತಾ ಇರುತ್ತೆ. ತಕ್ಷಣ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನಾವ್ ಆಸ್ ಯೂಶುವಲ್ ನಾವೆಲ್ಲರೂ ಕೂಡ ಏಟಾದ ತಕ್ಷಣ ಏನ್ ಮಾಡ್ತೀವಿ ನಾವು ಅಲ್ವಾ, ನಮ್ ಕೈಗಳನ್ನ ಇಟ್ಕೊಂಡು ನಾವ್ ಅದನ್ನ ಈ ತರ ಮುಟ್ಟಿ ನಾವ್ ಅದನ್ನ ನೋಡ್ಕೊಳ್ತೀವಿ ಏನಾಯ್ತು ಅಂತ ಹೇಳಿ. ಹಾಗೆ ನಮ್ ತರನೇ ಹಾಗೆ ಅವರು ಕೂಡ ಈ ತರ ಕಾಲನ್ನ ಬರ್ತಾ ಇರುವಂತ ರಕ್ತವನ್ನ ಅವ್ರು ಬ್ಲಡ್ ಬರ್ತಾ ಇರುವಂತದನ್ನ ನೋಡಿದಾಗ ಅವರಿಗೆ ಆಟೋಮ್ಯಾಟಿಕಲಿ ಕೈಲಿ ಇಟ್ಟ ತಕ್ಷಣ ಅಲ್ಲಿ ನೋವು ಅವ್ರಿಗೆ ಮಾಯ ಆಗ್ಬಿಡುತ್ತೆ, ಬ್ಲಡ್ ಕೂಡ ನಿಲ್ಲುತ್ತೆ ಅವ್ರಿಗೆ. ಅವ್ರಿಗೆ ಆಶ್ಚರ್ಯ, ವಾ ಇದೇನಿದು ಈ ತರ ಆಗೋಯ್ತಲ್ಲ, ಖುಷಿ ಆಗುತ್ತೆ ಅವ್ರಿಗೆ. ಸೊ ಏನೋ ಒಂದು ಇದಾಗ್ತಾ ಇದೆಯಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತೇಳಿ. ಹಾಗೇನೆ ಅವ್ರಿಗೆ ಆ ನೋವೆಲ್ಲ ಕಡಿಮೆ ಆಗಿ ಬ್ಲಡ್ ಎಲ್ಲ ನಿಂತು ಹೋಗ್ಬಿಟ್ಟು ಖುಷಿ ಆಗ್ಬಿಡ್ತಾರೆ. ಪುನಃ ಇಳ್ಕೊಂಡು ಹಾಗೆ ಬೆಟ್ಟದಿಂದ ಕೊನೆ ಕೆಳಗಡೆ ಪೂರ್ತಿ ಭಾಗ ಕೆಳಗಡೆಗೆ ಬರ್ತಾರೆ. ಅಲ್ಲೊಂದು ಹೋಟೆಲ್ ಇರುತ್ತೆ, ಇವ್ರು ಒಳಗಡೆ ಹೋಗ್ತಾರೆ. ಯಾಕಂದ್ರೆ ಇಷ್ಟು ದಿನದಿಂದ ಅವ್ರು ಏನು ತಗೊಂಡಿಲ್ವಲ್ಲ. ಅಲ್ಲಿ ಹೋಟೆಲ್ ಹೋಗಿ ಅವ್ರ ಹತ್ರ ಮಾತಾಡ್ತಾರೆ, ಓನರ್ ಹತ್ರ, ಓ ಯಾರು ಸರ್ವ್ ಮಾಡ್ತಾರೆ ಅವ್ರ ಹತ್ರ, ಅವ್ರ ಓನರೇ ಬಂದು ಅವ್ರ ಹತ್ರ ಕೇಳ್ತಾರೆ. ಮಾತಾಡಿದಾಗ ನಾನು ಈ ತರ ಧ್ಯಾನದಲ್ಲಿದ್ದೀನಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನೀವು ಸಡನ್ ಆಗಿ ಊಟ ಮಾಡ್ಬೇಡಿ, ನೀವು ಜ್ಯೂಸ್ ಅನ್ನ ತಗೋಬೇಕು ಅಂತ ಹೇಳಿ ಹೇಳ್ತಾರೆ ಅವ್ರು. ಸರಿ ಆಯ್ತು, ಜ್ಯೂಸ್ ಅನ್ನ ಕೊಡೋದಕ್ಕೆ ಅವ್ರ ಮಗಳನ್ನ ಕರೀತಾರೆ. ಅವ್ರ ಮಗಳು ಏನ್ ಮಾಡ್ತಾರೆ, ಒಂದ್ ಕೈಲಿ ಜ್ಯೂಸ್ ಹಿಡ್ಕೊಂಡು ಇನ್ನೊಂದ್ ಕೈಲಿ ಈ ತರ ಕೆನ್ನೆ ಹಿಡ್ಕೊಂಡು ಬರ್ತಿರ್ತಾಳೆ ಅವ್ರು. ಸರಿ ಅನ್ಬಿಟ್ಟು ಜ್ಯೂಸ್ ಕೊಟ್ಟಾಗ ಯಾಕೆ ಈ ತರ ಕೆನ್ನೆ ಹಿಡ್ಕೊಂಡಿದ್ಯಾ ಅಂತ ಕೇಳ್ತಾರೆ ಅವ್ರ ಮಗಳನ್ನ. ಆಗ ನಂಗೆ ಇಲ್ಲಿ ತುಂಬಾ ನೋವು ಇದೆ ನನಗೆ ಅಂತ ಹೇಳ್ತಾರೆ. ತೆಗೆದು ನೋಡಿ, ಕೈ ತೆಗೆದಾಗ ತುಂಬಾ ಊದ್ಕೊಂಡಿರುತ್ತೆ ನೋವಿಂದ, ಹಲ್ಲು ನೋವಿಂದ ಆಗಿ. ಸರಿ ಇವ್ರು ಏನ್ ಮಾಡ್ತಾರೆ, ಎಲ್ಲಿ ನಾ ಒಂದ್ಸಲ ಮುಟ್ಟಿ ನೋಡ್ಲಾ ನಾನು ಅಂತ ಹೇಳಿ ಅದನ್ನ ತೆಗೆದು ಅವ್ರ ಕೆನ್ನೆ ತೆಗೆದು ಅವ್ರು ನೋಡ್ತಾರೆ ಅಷ್ಟೇ, ಅವ್ರು ಟಚ್ ಮಾಡ್ತಾರೆ. ಆಟೋಮ್ಯಾಟಿಕಲಿ ಏನಾಗುತ್ತೆ ಅಂದ್ರೆ ಆ ನೋವೆಲ್ಲ ಹೀಲ್ ಆಗ್ಬಿಟ್ಟು ಕಡಿಮೆ ಆಗ್ಬಿಡುತ್ತೆ. ಆ ಮಗು ಖುಷಿ ಖುಷಿ ಖುಷಿಯಿಂದ ಓ ನಂಗೆ ನೋವಿಲ್ಲ ನೋವಿಲ್ಲ ಅಂತ ಹೇಳಿ ಆಟ ಆಡ್ಕೊಂಡೋಕೆ ಮಗು ಹೋಗುತ್ತೆ. ಸೊ ಆಗ ಇವರಿಗೆ ಗೊತ್ತಾಗುತ್ತೆ, ಓಹೋ ಒಂದು ಅದ್ಭುತವಾದಂತ ಚೈತನ್ಯ ಶಕ್ತಿ ಇದೆ ಅಂತ ಹೇಳಿ. ಅಲ್ಲಿಂದ ಮನೆಗೆ ಬರ್ತಾರೆ. ಮನೆಗೆ ಬಂದು ಅವರ ತಾಯಿಗಾಗಿರ್ಬೋದು, ಅವರ ಫ್ರೆಂಡ್ ಆಗಿರ್ಬೋದು, ಇವನ್ ಅವ್ರ ಫ್ರೆಂಡ್ಗೂ ಕೂಡ ಮಂಡಿ ನೋವಿರುತ್ತೆ, ಅವ್ರಿಗೂ ಕೂಡ ಅವರು ಹೀಲಿಂಗ್ ಮಾಡ್ತಾ ಇರ್ತಾರೆ. ಹಾಗೆ ಏನಾಗುತ್ತೆ, ಇದು ಒಬ್ರೇ ಒಂದೊಂದಾಗಿ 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 ಎಲ್ಲಾ ಕಡೆನೂ ಕೂಡ ಈ ಒಂದು ಚಿಕಿತ್ಸಾ ಪದ್ಧತಿ ಅಂತಾನೆ ಹೇಳ್ಬೋದು ಇದನ್ನ. ರೇಖೆನ ಚಿಕಿತ್ಸಾ ಪದ್ಧತಿ, ಸ್ಪರ್ಶ ಪದ್ಧತಿ ಅಂತ ಹೇಳ್ತೀವಲ್ಲ, ಆಧ್ಯಾತ್ಮಿಕ ಚಿಕಿತ್ಸಾ ಪದ್ಧತಿಯ ವಿಧಾನ ಒಂದೊಂದಾಗಿ ಒಂದೊಂದ ಒಬ್ಬೊಬ್ರಿಂದ ಒಬ್ರಿಂದ ಒಬ್ರಿಗೆ ಪಾಸ್ ಆಗ್ತಾ ಬರ್ತಾ ಇರುತ್ತೆ. ಸೊ ಹಾಗಾಗಿ ಅಲ್ಲಿಂದ ಇವರಲ್ಲಿ ಏನಾಗುತ್ತೆ, ಇದು ರೇಖಿ ಹೀಲಿಂಗ್ ಅಂತ ಹೇಳಿ ಪ್ರಾರಂಭ ಆಗುತ್ತೆ. ಅವ್ರ ಜೊತೆಗೇನೆ ಚುಚಿರೋ ಹಯಾಶಿ ಅಂತ ಹೇಳಿ ಒಬ್ರು ಫ್ರೆಂಡ್ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ಯಾಕೆ ಹೆಸರುಗಳಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಈ ಪದಗಳೆಲ್ಲ ನಾವು ಕೇಳಿದಾಗ. ಹಾಗಾಗಿ ನಾನು ನಿಮ್ಗೆ ನೇರವಾಗಿ ಹೇಳ್ತೀನಿ, ಇವತ್ತೇ ನನ್ನ ಹೆಸರು ನಿಮ್ಗೆ ಎಲ್ಲರಿಗೂ ಕೂಡ ಹೇಳ್ತಾ ಇರೋದು ನಾನು. ಹಯಾಶಿ ಅಂತ ಹೇಳಿರ್ತಾರೆ. ಅವರು ಈ ವಿದ್ಯೆಯನ್ನ ಎಲ್ಲರಿಗೂ ಕೂಡ ಇವರಿಂದ ಕಲ್ತು ಒಬ್ರಿಂದ ಒಬ್ರಿಂದ ಸಹಾಯದಿಂದ ಎಲ್ಲರಿಗೂ ಕೂಡ ಹೇಳ್ಕೊಡ್ತಾ ಬರ್ತಾರೆ. ಅವ್ರ ನಂತರ ಒಬ್ರು ತಕಾಟ ಅಂತ ಹೇಳಿ ಬರ್ತಾರೆ. ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇಡೀ ಪಾಶ್ಚಿಮಾತ್ಯ ಎಲ್ಲ ಹೊರ ದೇಶಗಳಿಗೆಲ್ಲರಿಗೂ ಕೂಡ ಒಬ್ರಾಗಿ ಒಬ್ಬನು ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಎಲ್ಲಾ ಕಡೆನೂ ಕೂಡ ಇದನ್ನ ಈ ಪದ್ಧತಿಯನ್ನ ಎಲ್ಲರಿಗೂ ಕೂಡ ಹೇಳ್ಕೊಡ್ತಾ ಎಲ್ಲ ದೇಶ ದೇಶಗಳಿಗೆ ಪಾಶ್ಚಿಮಾತ್ಯ ದೇಶಗಳಿಗೆ ಹರಡ್ತಾ ಬರ್ತಾರೆ. ಸೊ ಹಾಗೇನೆ 1980ರಲ್ಲಿ ನೋಡಿ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು 1900 ಅಲ್ಲಿಂದ ಬಂದು 22ರಿಂದ ಪ್ರಾರಂಭವಾದಂತ ಅವರ ಪಯಣ 1980ರಲ್ಲಿ 22 ಜನ ರೇಕಿ ಗ್ರ್ಯಾಂಡ್ ಮಾಸ್ಟರ್ಗಳು ರೆಡಿ ಆಗ್ತಾರೆ, ಮಾಸ್ಟರ್ಸ್ಗಳು. ಅವರು ಏನ್ ಮಾಡಿ ನೋಡಿ, ಈಗ ನಿಮ್ ಹಾಗೆ ಒಬ್ರಿಂದ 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 ಕಲ್ತು ಇದೇನಾಗ್ತಾ ಇರುತ್ತೆ, ಪ್ರಪಂಚದಾದ್ಯಂತ ಸ್ಪ್ರೆಡ್ ಆಗ್ತಾ ಬರ್ತಾ ಇದೆ. ಜಪಾನ್ ಅಲ್ಲಿ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ಕೀ ಅಂತಾರೆ, ಅದೇ ರೇ ಕೀ, ಕೀ ಅಂತ ಹೇಳಿ ವಿಶ್ವ ಚೇತನವನ್ನ ನಾವೇನ್ ಹೇಳ್ತೀವಿ ಅವರು ಕೀ ಅಂತ ಕರೀತಾರೆ. ಚೀನಿ ಭಾಷೆಯಲ್ಲಿ ಏನಂತ ಹೇಳ್ತಾರೆ ಅದನ್ನ ಚೀ ಅಂತ ಹೇಳ್ತಾರೆ. ನೀವು ಚೀ ಬಾಲ್ ಅಂತ ಕೇಳಿರ್ತೀರಿ, ಯಾರಾದ್ರೂ ರೇಖಿ ಕ್ಲಾಸ್ ನ ಅಟೆಂಡ್ ಮಾಡಿದ್ರೆ ಗೊತ್ತಿರುತ್ತೆ. ಚೀ ಬಾಲ್ ಚೀ ಬಾಲ್ ಅಂತ ಹೇಳ್ತಾರೆ. ಚೀ ಅಂತ ಹೇಳಿ ಅಂತಂದ್ರೆ ಅದು ಚೀ ಅನ್ನೋ ಪದವನ್ನ ಅಲ್ಲಿ ಆ ಭಾಷೆಯ ಪದವನ್ನು ಯೂಸ್ ಮಾಡಿ. ನಮ್ಮ ಭಾರತೀಯ ಸಂಪ್ರದಾಯ ಪದ್ಧತಿಯಲ್ಲಿ ಏನಂತ ಯೂಸ್ ಮಾಡ್ತೀವಿ ನಾವು ಅಂದ್ರೆ ಪ್ರಾಣ, ಪ್ರಾಣ ಶಕ್ತಿ. ಅದಕ್ಕೆ ನಮ್ಮಲ್ಲಿ ಪ್ರಾಣಾಯಾಮ ಮಾಡ್ಬೇಕು ಅಂತ ಹೇಳುತ್ತೆ ನೋಡಿ. ಎಲ್ಲವೂ ಕೂಡ ಒಂದೇ. ಅಂದ್ರೆ ಆ ಪರಮ ಚೈತನ್ಯದ ಹೆಸರುಗಳು ಬೇರೆ ಬೇರೆ ಇದೆ, ಆದ್ರೆ ಚೈತನ್ಯ ಮಾತ್ರ ಎಲ್ಲವೂ ಕೂಡ ಒಂದೇ ಇರುತ್ತೆ. ಸೊ ಆ ಚೈತನ್ಯದ ಶಕ್ತಿಯಿಂದ ಸೊ ಈ ಒಂದು ಎಲ್ಲರಿಗೂ ಕೂಡ ಅವ್ರು ಏನ್ ಮಾಡ್ತಾ ಇರ್ತಾರೆ, ಹೀಲಿಂಗ್ ಅನ್ನ ಮಾಡ್ತಾ ಮಾಡ್ತಾ ಬರ್ತಾ ಇರ್ತಾರೆ. ಹೀಲಿಂಗ್ ಅನ್ನ ಮಾಡ್ತಾ ಮಾಡ್ತಾ ಏನಾಗತ್ತೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಹೀಲಿಂಗ್ ತಗೊಳ್ತಾರೆ, ಗುಣಮುಖರಾಗ್ತಾರೆ, ಹೋಗ್ತಾರೆ. ಹಾಗೆ ಹೋಗ್ತಿರ್ತಾರೆ, ಮತ್ತೆ ಸ್ವಲ್ಪ ದಿನ ವಾಪಸ್ ಬರ್ತಾರೆ. ಹೀಲಿಂಗ್ ಎಲ್ಲ ತಗೊಂಡು ಅವ್ರ ಹತ್ರ ಎಲ್ಲ ಹೀಲಿಂಗ್ ಮಾಡಿಸ್ಕೊಂಡು ಬ್ಲೆಸ್ಸಿಂಗ್ ಮಾಡಿಸ್ಕೊಂಡು ಎಲ್ಲ ಹೋಗ್ತಾರೆ. ಮತ್ತೆ ಸ್ವಲ್ಪ ದಿನ ಚೆನ್ನಾಗಿರ್ತಾರೆ, ಮತ್ತೆ ಆದ್ಮೇಲೆ ಅದೇ ಪ್ರಾಬ್ಲಮ್ ನ ಇಟ್ಕೊಂಡು ಮತ್ತೆ ವಾಪಸ್ ಬರ್ತಾ ಇರ್ತಾರೆ. ಈ ಸಲ ಮತ್ತೆ ಈ ತರ ತುಂಬಾ ಜನ ಯಾರ್ಯಾರು ಅವ್ರ ಹತ್ರ ಹೀಲಿಂಗ್ ಅನ್ನ ತಗೊಂಡಿದ್ರು ಅವ್ರೆಲ್ಲರದು ಕೂಡ ಅದೇ ಆಗ್ಬಿಡುತ್ತೆ. ಮತ್ತೆ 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 ಏನಾಗತ್ತೆ, ವಾಪಸ್ ಬರ್ತಾನೆ ಇರ್ತಾರೆ ಅವರು. ಆಗ ಇವರಿಗೆ ಒಂದು, ಈಗ ಅವ್ರಿಗೆ ಯಾಕೆ ಈ ತರ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ, ಇದ್ರ ಹಿಂದೆ ಇರುವಂತ ಕಾರಣಗಳೇನಿರಬಹುದು ಅಂತ ಹೇಳಿ ಅವರು ಹುಡ್ಕೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಅವ್ರಿಗೆ ಗೊತ್ತಾಗೋದು ಏನು ಅಂತ ಹೇಳಿ, ಇವ್ರು ಏನ್ ಹೇಳ್ಕೊಡ್ತಾರೋ, ಇವ್ರು ಏನ್ ನಿಯಮಗಳನ್ನ ಪಾಲನೆ ಮಾಡಿರ್ತಾರೋ ಅದನ್ನ ಅವ್ರು ಪಾಲನೆ ಮಾಡ್ತಾ ಇರಲ್ಲ. ಸ್ವಲ್ಪ ದಿನ ಮಾತ್ರ ಪಾಲನೆ ಮಾಡ್ತಾರೆ, ಪುನಃ ಅದನ್ನ ಪ್ರಕಾರ ಅದೇ ಕೆಲಸಗಳನ್ನ ಅವರು ಮಾಡೋದಿಕ್ಕೆ ಪ್ರಾರಂಭ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಏನಾಗ್ತಾ ಇರುತ್ತೆ, ಮತ್ತೆ ಮತ್ತೆ ಇದಕ್ಕೆ ಪುನಃ ಪುನಃ ರಿಪೀಟ್ ಆಗಿ ಬರುವಂತದ್ದು ಆಗ್ತಾ ಇರುತ್ತೆ. ಆಗ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ರೇಖೆಯ ಪ್ರಿನ್ಸಿಪಲ್ಸ್ಗಳು, ಪಂಚತತ್ವಗಳು ಅಂತ ಹೇಳಿ ಎಲ್ಲರೂ ಕೂಡ ಫಾಲೋ ಮಾಡ್ಬೇಕಾಗಿರುವಂತ ಈಸಿಯಾಗಿರುವಂತಹ ಒಂದು ತತ್ವಗಳನ್ನ ಅವರು ತಗೊಂಡ್ಬರ್ತಾರೆ. ಏನದು ತತ್ವಗಳು ಅಂತ ಹೇಳಿದ್ರೆ, ಈ ಒಂದು ದಿನ ನಾನು ಕೋಪ ಮಾಡೋದಿಲ್ಲ, ಫಸ್ಟ್ ನಂಬರ್ 1. ಎರಡನೇದೇನು ಅಂದ್ರೆ, ನೀವು ಬರ್ಕೊಳ್ಳಿ ರೈಟ್ ನೋಡ್ಕೊಂಡು ಅದನ್ನ ನಿಮ್ಗೆ. ಎರಡನೇದೇನು ಅಂತ ಹೇಳಿದ್ರೆ, ಈ ಒಂದು ದಿನ ನಾನು ಚಿಂತಿಸುವುದಿಲ್ಲ. ಮೂರನೇದೇನು ಅಂತ ಹೇಳಿದ್ರೆ, ಈ ಒಂದು ದಿನ ನಾನು ಕೃತಜ್ಞನಾಗಿರುತ್ತೇನೆ, ಕೃತಜ್ಞರಾಗಿರುತ್ತೇವೆ ಎಲ್ಲರಿಗೂ ಸೇರಿಸಿದಾಗೆ. ನೆಕ್ಸ್ಟ್ ಒಂದೇನು ಅಂದ್ರೆ, ಈ ಒಂದು ದಿನ ನಾವು ಪ್ರಾಮಾಣಿಕರಾಗಿರ್ತೇವೆ. ಐದನೇದೇನು ಅಂತ ಹೇಳಿದ್ರೆ, ಈ ಒಂದು ದಿನ ನಾನು ಎಲ್ಲರ ಮೇಲೆ ಕರುಣೆಯಿಂದ ಇರ್ತೇನೆ. ಇವತ್ತೊಂದು ದಿನ ಮಾತ್ರ ನೋಡಿ, ಫಸ್ಟ್ ಏನು, ಕೋಪ ಮಾಡ್ಕೊಳ್ಳಲ್ಲ. ನಮ್ಮ ಮನೆಯಲ್ಲಿ ಈ ಒಂದು ನಕಾರಾತ್ಮಕ ವಾತಾವರಣಗಳೆಲ್ಲ ಸೃಷ್ಟಿಯಾಗೋದಿಕ್ಕೆ ನಮ್ ಸುತ್ತಮುತ್ತ ಎಲ್ಲದಕ್ಕೂ ಕಾರಣ ಏನು? ಕೋಪನೇ ಅಲ್ವಾ? ಮೂಗಿನ ತುದಿಲೇ ಇರುತ್ತೆ ಎಲ್ಲರಿಗೂ ನಮ್ಗಳಿಗೆ ಅಲ್ವಾ? ಆ ಒಂದು ಕೋಪನ ನಾವು ಇವತ್ತೊಂದು ದಿನದ ಮಟ್ಟಿಗೆ ಎಷ್ಟು ಸಾಧ್ಯವೋ ಅಷ್ಟು ನಾವು ಇವತ್ತೇನ್ ಗೊತ್ತಾ, ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಇವತ್ತು ರೇಗಿಗೆ ಬಂದಿರ್ತೀನಿ ಅನ್ಕೊಳ್ಳಿ, ಇವತ್ ನೀವು ಹೀಲಿಂಗ್ ತಗೊಳ್ತೀರಾ ಅನ್ಕೊಳ್ಳಿ, ನಾಳೆಯಿಂದ ಕೋಪ ಇರಬಾರ್ದು, ಮ್ಯಾಜಿಕ್ ಆಗ್ಬಿಡ್ಬೇಕು. ಹಾಗಾಗಕ್ಕಾಗತ್ತಾ? ನಾವು 100 ಸಲ ಕೋಪ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ನಮ್ಮಲ್ಲಿ ಅರಿವು ಉಂಟಾದಾಗ ಅದ್ ಎಷ್ಟಕ್ ಬರುತ್ತೆ? 90ಕ್ ಬಂದ್ ನಿಲ್ಲುತ್ತೆ. ಕೋಪನೇ ಮಾಡೋದ್ ನಿಲ್ಸ್ಬಿಡ್ತೀವ ನಾವು? ನಿಲ್ಸಲ್ಲ. ಸ್ವಲ್ಪ ಕಡಿಮೆ ಮಾಡ್ಕೊಂತೀವಿ, ನಾನು ಕೋಪ ಮಾಡ್ಕೊಳ್ಬಾರ್ದು, ನಾನು ಕೋಪ ಮಾತಾಡ್ಬಾರ್ದು ಇವತ್ತು ಅಂತ ಸ್ವಲ್ಪ ಅದ್ರ ತೀವ್ರತೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಅದೇನಾಗ್ತಾ ಇರುತ್ತೆ, ಬರ್ತಾ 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 ಅದು ಝೀರೋಗೆ ಬಂದು ನಿಲ್ಲುತ್ತೆ, ಆಗತ್ತೆ ಅದು. ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಇವತ್ತೊಂದು ದಿನ ಕೋಪ ಮಾಡಲ್ಲ ಅಂದಾಗ ಆಲ್ಮೋಸ್ಟ್ ಮನೇಲಿ ಶಾಂತಿ ಬಂತು, ಎಲ್ಲರೂ ಆನಂದವಾಗಿರ್ತೀವಿ, ಹೌದಲ್ವಾ? ಮನಸ್ಸು ಪ್ರಶಾಂತವಾಗಿರುತ್ತೆ ಎಲ್ಲಾರ್ದುನು. ಸೆಕೆಂಡ್ ಒನ್ ಏನು ಅಂದ್ರೆ, ಈ ಒಂದು ದಿನ ನಾನು ಚಿಂತೆ ಮಾಡಲ್ಲ ಅಂತ ಹೇಳಿ ನಾವು ಏನ್ ಮಾಡ್ತೀವಿ, ಯಾವತ್ತೋ ಘಟನೆ ನಡೆದಿರುತ್ತೆ, ಯಾರೋ ಬೈದಿರ್ತಾರೆ ಅಲ್ವಾ, ನಮ್ಮ ಮನೆಯವರೇ ನಮಗ್ ಬೈದಿರ್ತಾರೆ, ಅದು ಹಿಡ್ಕೊಂಡು ಕೂತಿರೋದ್ ನಾವು. ನಿಮ್ಗೊಂದು ಎಕ್ಸಾಂಪಲ್ ಏನಂದ್ರೆ, ಒಂದ್ ಚಿಕ್ಕ ಗ್ಲಾಸ್ ಅಲ್ಲಿ ನಾನು ನೀರ್ ಕೊಡ್ತೀನಿ ನಿಮ್ಗೆ, ಆ ಗ್ಲಾಸ್ ಅಲ್ಲಿ ನೀವು ಇಟ್ಕೊಳ್ಳಿ ಅಂತ ಹೇಳ್ತೀನಿ, ಇಟ್ಕೊಳ್ತೀರಾ, 5 ನಿಮಿಷ ಇಟ್ಕೊಳ್ತೀರಾ, ನಿಂತಿರ್ತೀರಾ, ಈ ತರ 10 ನಿಮಿಷ ನಿಂತ್ಕೊಳ್ತೀರಾ, 1 ಅವರ್ ನಿಂತ್ಕೊಳ್ತೀರಾ, 2 ಅವರ್ ನಿಂತ್ಕೊಳ್ತೀರಾ, ಹೀಗೆ ಹಿಡ್ಕೊಂಡಿರ್ತೀರಾ. ಆ ಒಂದ್ ದಿನ ಪೂರ್ತಿ ಇಟ್ಕೊಂಡ್ ನಿಂತಿರ್ತೀರಾ. ಲೈಫ್ ಲಾಂಗ್ ಅದೇ ರೀತಿ ಇಟ್ಕೊಂಡ್ ನಿಂತಿರಿ ಏನಾಗುತ್ತೆ ಹೇಳಿ? ಕೈ ನೋವು ಬರುತ್ತೆ, ಕೈ ಸೋತೋಗುತ್ತೆ, ಇದೆಲ್ಲ ಪಾರ್ಟ್ ಎಲ್ಲ ಏನಾಗತ್ತೆ, ನಮ್ನೆಸ್ ಆಗತ್ತೆ, ಹೌದಲ್ವಾ? ಹೌದಾ ಇಲ್ವಾ ಹೇಳಿ? ನಮ್ನೆಸ್ ಆಗತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ, ಇಡೀ ಪಾರ್ಟಿನೇ ಕೆಲವು ಸಲ ಏನಾಗತ್ತೆ ನಮ್ಗೆ ತೆಗೆದು ಹಾಕ್ಬಿಡ್ಬೇಕು ಅನ್ನೋ ಪರಿಸ್ಥಿತಿಗೆ ನಾವು ಬಂದಿರ್ತೀವಿ. ಸಮಸ್ಯೆ ಎಷ್ಟಿದೆ, ಎಷ್ಟು ಗ್ಲಾಸ್ ನೀರು? ಜಸ್ಟ್ ಒಂದು ಚಿಕ್ಕ ಗ್ಲಾಸಿನ ನೀರು ನಾವ್ ಅದನ್ನ ಹಾಗೆ ಇಟ್ಕೊಂಡಿದ್ರೆ ಏನಾಗುತ್ತೆ ನೋಡಿ, ಎಷ್ಟು ದೊಡ್ಡ ಗ್ಯಾಂಗ್ರೀನ್ ಆಗೋ ಲೆವೆಲ್ಗೂ ಬಂದು ಕೈನೇ ಕಟ್ ಮಾಡೋ ಲೆವೆಲ್ಗೆ ಆಗುತ್ತೆ ನಮ್ಗೆ ಅಂತ ಹೇಳಿದ್ರೆ, ನಾವು ಏನ್ ಮಾಡ್ತಾ ಇದೀವಿ, ನಮ್ಗೆ ಬೇಡದೆ ಇರುವಂತದ್ ಎಲ್ಲ ಚಿಂತೆಗಳನ್ನ ನಾವೇ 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 ತುಂಬಿಕೊಳ್ತಾ ಇದೀವಿ. ಆಗಿರೋದು ಆಗಿದೆ, ಆಗೋಗಿರೋದು ಆಗೋಗಿದೆ, ಈಗ ಬದಲಾಯಿಸಕ್ಕಾಗತ್ತಾ ಅಲ್ವಾ? ನಾವು ಸ್ವಲ್ಪ ಜಾಗೃತರಾಗ್ಬೇಕು. ಇನ್ನು ಮುಂದೆ ಯಾವುದೇ ತಪ್ಪುಗಳು ನಮ್ಮಿಂದಲೂ ಆಗಿರುತ್ತೆ, ಬೇರೆಯವರಿಂದಲೂ ಆಗಿರುತ್ತೆ. ಈ ನಮ್ಮ ಮನೆಯವರೇ ಕೋಪ ಮಾಡ್ಕೊಳ್ತಾರೆ, ನಮ್ಮ ಮನೆಯವ್ರು ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋರು ಬೇರೆ ಯಾರು ಮಾಡ್ಕೊಳ್ತಾರೆ? ಈಗ ಬೈತಾರೆ, ನಮ್ಮ ಮನೆಯವ್ರು ತಾನೇ ಬೈಯೋದ್ ನಮಗೆ. ಆದ್ರೆ ನಾವೇನ್ ಮಾಡ್ತೀವಿ, ಎಲ್ಲನೂ ತಲೆ ಲೋಡ್ ತುಂಬ್ಕೊಂಡ್ ಕೂತ್ಕೊಂಡ್ಬಿಟ್ಟಿರ್ತೀವಿ ನಾವಲ್ವಾ? ಅದಕ್ಕೆ ನಾವೇನ್ ಮಾಡಿ, ಈ ಒಂದು ದಿನ ನಾನು ಚಿಂತೆ ಮಾಡೋದ್ ಬೇಡ, ಅವು ಎಲ್ಲರದು ನಾವು ತೆಗ್ದು ಹಾಕ್ತಾ ಬರೋಣ. ನೋಡಿ, ಚಿಂತೆ ಇಲ್ಲ ಅಂದ್ರೆ ಏನಾಗುತ್ತೆ ನಮ್ಗೆ, ಆರಾಮ್ಸೆ ನಗ್ನಗ್ತಾ ಇರ್ತೀವ ನಾವು, ಕೆಲ್ಸ ಮಾಡ್ತಾನು ಖುಷಿಯಾಗಿರ್ತೀವಿ, ಟಿವಿ ನೋಡಿದ್ರು ಖುಷಿಯಾಗಿರ್ತೀವಿ, ಓದ್ತಾ ಇದ್ರು ಖುಷಿಯಾಗಿರ್ತೀವಿ, ಯಾರ್ ಬಂದ್ರು ಖುಷಿಯಾಗಿ ಮಾತಾಡ್ತೀವಿ. ಅದೇ ಚಿಂತೆ ಇದ್ರೆ ಅಲ್ವಾ, ಎಷ್ಟು ಅದ್ಭುತವಾಗಿದೆ ನೋಡಿ ಯೋಚನೆಗಲ್ವಾ. ಥರ್ಡ್ ಒನ್ ಏನು ಅಂದ್ರೆ, ಈ ಒಂದು ದಿನ ಕೃತಜ್ಞನಾಗಿರ್ತೇನೆ. ನೋಡಿ, ಎಷ್ಟು ನಾವು ಕೃತಜ್ಞರಾಗಿರ್ಬೇಕು ಅಂದ್ರೆ, ಎಷ್ಟೋ ಜನಕ್ಕೆ ಇವತ್ತು ರಾತ್ರಿ ಮಲಗಿದ್ರೆ ಬೆಳಿಗ್ಗೆ ಏಳೋದೇ ಇಲ್ವಲ್ಲ. ಇಡೀ ಪ್ರಪಂಚದಲ್ಲಿ ಒಮ್ಮೆ ನೀವು ನೋಡಿ ಯೋಚನೆ ಮಾಡಿ, ರಾತ್ರಿ ಮಲಗಿರ್ತಾರೆ, ಬೆಳಿಗ್ಗೆ ಆಗಷ್ಟೊಳಗಡೆ ಸತ್ತೋಗಿರ್ತಾರೆ. ಬಟ್ ನಾವ್ ಎದ್ದಿದೀವಲ್ವಾ, ಇವತ್ತು ಪ್ರಪಂಚ ನಾವು ನೋಡ್ತಾ ಇದೀವಲ್ಲ, ಈ ಉಸಿರಿಗೆ ನಾವು thanks ಹೇಳಿದೀವಾ?
ನೋಡಿ, ನಾವ್ ಎಷ್ಟ್ ನಾವು ಗಮನಿಸಿದ ಹಾಗೆ ಎಷ್ಟು ಜನ ಸತ್ತೋಗ್ತಾ ಇದ್ದಾರೆ. ಮಲ್ಗಿದವ್ರು ಬೆಳಿಗ್ಗೆ ಎದ್ದೇಳಲ್ಲ. ನಾವ್ ಎಷ್ಟು ಪುಣ್ಯವಂತರಿದ್ದೀವಿ ಹೇಳಿ? ದಿನ ದಿನ ನಾವು ಎದ್ದು ನಾವು ನೋಡ್ತಾ ಇದೀವಿ, ಪ್ರಪಂಚ ನೋಡ್ತಾ ಇದೀವಿ ಅಂದ್ರೆ ನಾವ್ ಎಷ್ಟು ಅದೃಷ್ಟವಂತರಿದ್ದೀವಿ. ನಾವ್ ಅದಕ್ಕೆ ನಾವು ಕೃತಜ್ಞರಾಗಿದ್ದೀವಾ? ಎಷ್ಟೋ ಜನಕ್ಕೆ ಮನೇನೇ ಇಲ್ಲ, ತಂದೆ ತಾಯಿನೇ ಇಲ್ಲ, ಅನಾಥರಾಗಿದ್ದಾರೆ, ಬೀದಿನ ಭಿಕ್ಷುಕರಾಗಿದ್ದಾರೆ. ಎಷ್ಟೋ ಜನಕ್ಕೆ ಗಂಡ ಇದ್ರೆ ಹೆಂಡತಿ ಇಲ್ಲ, ಹೆಂಡತಿ ಇದ್ರೆ ಗಂಡ ಇಲ್ಲ, ಗಂಡ ಹೆಂಡತಿ ಇದ್ರೆ ಕೆಲವರಿಗೆ ಮಕ್ಳೇ ಇರಲ್ಲ, ಮಕ್ಳಿದ್ರು ಮಕ್ಳೇ ಸರಿ ಇರಲ್ಲ. ಎಷ್ಟೊಂದು ಚಾಲೆಂಜಸ್ಗಳಿದೆ ಅಲ್ವಾ? ಆದ್ರೆ ನಮ್ಗೆ ಪರಮಾತ್ಮ ಏನ್ ಕೊಟ್ಟಿದ್ದಾನೆ ಹೇಳಿ? ನಮ್ಗೆ ಮನೆ ಇದೆ, ಮಕ್ಳಿದ್ದಾರೆ, ಅಥವಾ ನಮ್ಗೆ ನಮ್ ಕೈಲಿ ಎಷ್ಟು ಸಾಧ್ಯ ಅಷ್ಟು ಹಣ ಇದೆ ನಮ್ಮ ಹತ್ರ, ಅಥವಾ ಸರಿಯಾದ ಸಮಯಕ್ಕೆ ನಾವು ಊಟವನ್ನ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ನೋಡಿ ಗಾಡಿ ತಗೊಳಕ್ಕೂ ಆಗಲ್ಲ. ಒಂದು ಸಲ ನೀವು ಐಸಿಯುಗೆ ಹೋಗಿ ನೋಡಿ, ಹಾಸ್ಪಿಟಲ್ ಅಲ್ಲಿ ಒಂದೇ ಒಂದು ಉಸಿರು ತಗೊಳೋದಿಕ್ಕೆ ಅವ್ರು ಎಷ್ಟು ಲಕ್ಷ ದುಡ್ಡು ಕೊಟ್ಟು ತಗೋಬೇಕು ಹೇಳಿ? ಒಂದು ಸಲ ನೀವು ಹೋಗಿ ನಿಜವಾಗ್ಲೂ ನೀವು ಪರೀಕ್ಷೆ ಮಾಡೋಕೆ ಅಂತಾನೆ ಹೋಗ್ಬೇಕು. ನೀವು ಐಸಿಯುಗೆ ಹೋದಾಗ ಅವ್ರು ಉಸಿರಾಡೋದಿಕ್ಕೆ ಎಷ್ಟು ಕಷ್ಟ ಪಡ್ತಾ ಇರ್ತಾರೆ. ಪರಮಾತ್ಮ ನಮ್ಗೆ ಎಷ್ಟು ಸ್ವಚ್ಛಂದವಾದ ಗಾಳಿಯನ್ನ ಕೊಟ್ಟಿದ್ದಾನೆ ನಮ್ಗೆ. ನಾವ್ ಅದನ್ನ ಯೋಚನೆ ಮಾಡ್ತಾ ಇದೀವ ನೋಡಿ. ಹಾಗೇನೆ ಪ್ರತಿದಿನ ನಮ್ಗೆ ಭಗವಂತ ಏನ್ ಕೊಟ್ಟಿದಾನೋ ಅದಕ್ ನಾವು ಕೃತಜ್ಞತರಾಗಿದ್ದೀವ ನಾವು. ಬರೀ ಯಾವಾಗ್ಲೂ ಕಂಪ್ಲೇಂಟ್ ನಮ್ದು, ಅದಿಲ್ಲ ಇದಿಲ್ಲ, ಇದು ಮಾಡಿಲ್ಲ ಅದು ಮಾಡ್ಲಿಲ್ಲ, ಇದು ಕೊಡ್ಲಿಲ್ಲ, ಒಂದ್ ಸೀರೆ ತಂದ್ಕೊಟ್ಟಿಲ್ಲ, ಹೌದು ಗಂಡ, ಆದ್ರೆ ಬೇರೆದೆಲ್ಲ ತಂದ್ಕೊಟ್ಟಿದಾರಲ್ವಾ? ಅದನ್ನ ಒಂದ್ ಸೀರೆನೇ ಹಿಡ್ಕೊಂಡಿರ್ತೀವಿ, ಅದೊಂದೇ ತಂದ್ಕೊಡಲ್ಲ ತಂದ್ಕೊಡ್ತಿರಲ್ಲ ಅಂತೇಳಿ. ಹೌದಲ್ವಾ ಹೇಳಿ? ಎಷ್ಟೋ ತಂದ್ಕೊಟ್ಟಿರ್ತಾರೆ, ಅಷ್ಟು ಹಣ ಎಲ್ಲ ತಂದ್ಕೊಟ್ಟಿರ್ತಾರೆ, ಏನೋ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ತಂದ್ಕೊಡಲ್ಲ, ಅದಕ್ಕೆ ನಾವು ಚಿಂತೆ ಮಾಡ್ಕೊಳ್ತಾ ಇರ್ತೀವಿ. ಅಂದ್ರೆ ಇದು ಕೊಡಲ್ಲ ಅಂತ ಹೇಳಲ್ಲ ನಾನು ನಿಮ್ಗೆ ಹೇಳಿದ್ದು, ನಾವು ಎಷ್ಟು ಜಾಗೃತರಾಗ್ಬೇಕು ಅಂತ ಹೇಳಿದ್ರೆ, ಜೀವನ ಸುಂದರವಾಗಿದೆ, ಲೈಫ್ ಎಲ್ಲರಿಗೂ ಒಂದೇ ಸಲ ಬರೋದು, ಮತ್ತೆ ಮತ್ತೆ ನಾವು ಅನುಭವಿಸಕ್ ಬರ್ತೀವ ನಾವು? ಈ ಜೀವನ ಬೇಕು ಅಂದ್ರೆ ನಮ್ಗೆ ಸಿಗುತ್ತಾ ಹೇಳಿ? ಹಾಗಾಗಿ ಸ್ವಲ್ಪ ನಾವೇ ಕುತ್ಕೊಂಡು ನಮ್ಮನೆ ಚಿಂತನವನ್ನ, ಮಂಥನವನ್ನ, ಮನನವನ್ನ ಮಾಡಿದಾಗ ನಾವು ಯಾವ ಸ್ಥಿತಿನಲ್ಲಿ ಇದೀವಿ ಅನ್ನೋದು ನಮ್ಗೆ ಅರಿವಿಗೆ ಬರುತ್ತೆ. ಸೊ ಹಾಗಾಗಿ ಇವತ್ತೊಂದು ಏನ್ ಇದೆಯೋ ನಮ್ಮ ಹತ್ರ ಅದಕ್ಕೆ ನೀವು ಕೃತಜ್ಞರಾಗಿ. ಇವತ್ತೊಂದು ಸೀರೆ ಹಾಕೊಳ್ತೀರಾ, ವಾವ್ ಸೂಪರ್. ಎಷ್ಟೋ ಜನಕ್ಕೆ ಬಟ್ಟೆಯನ್ನೇ ಅರ್ಧೋಗಿರೋ ಬಟ್ಟೆಗಳೇ ಇರುತ್ತೆ, ಮನೆ ಮನೆ ಬಟ್ಟೆ ಎತ್ಕೊಂಡು ಭಿಕ್ಷೆ ಬೇಡ್ಕೊಂಡು ಹಾಕೊಳ್ತಾರೆ, ಸೂಪರ್. ಇವತ್ತು ತುಂಬಾ ಸುಂದರವಾಗಿ ಕಾಣ್ತಾ ಇದ್ದೀರಾ, ವಾವ್ ಸೂಪರ್, ನಾನು ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೀನಿ. ಇವತ್ತು ಊಟ ಮಾಡ್ತಿದ್ದೀರಾ, ಇವತ್ತು ನಾನು ಇನ್ ಟೈಮ್ ಕರೆಕ್ಟ್ ಟೈಮ್ ನಾ ಊಟ ಮಾಡ್ತಾ ಇದ್ದೀನಿ, ಸೂಪರ್, ಧನ್ಯವಾದ. ಎಷ್ಟು ಹೇಳ್ಬೇಕಲ್ವಾ ನಾವು. ನಮ್ ಫ್ರೆಂಡ್ಸ್ ಇದ್ದಾರೆ, ಇವತ್ತು ಫ್ರೆಂಡ್ಸ್ ಸಿಕ್ಕಿದ್ರು, ಅಕ್ಕ ಪಕ್ಕದವ್ರು ಸಿಗ್ತಾರೆ, ಮಾತಾಡ್ತಾ ಇದ್ದಾರೆ. ಯಾರು ಮಾತಾಡೋದೇ ಇಲ್ಲ ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ನಾವು ಕೃತಜ್ಞತರಾಗಿರ್ಬೇಕಾಗತ್ತೆ. ಸೊ ಈ ಒಂದು ದಿನ ನಾನು ಪ್ರಾಮಾಣಿಕರಾಗಿರ್ತೇನೆ. ನಾವ್ ಏನೇ ಕೆಲಸ ಮಾಡಿದ್ರು ಪ್ರಾಮಾಣಿಕವಾಗಿ ಮಾಡೋಣ. ಅದು ನಮ್ಮ ಮನ್ಸು ಏನ್ ಮಾಡುತ್ತೆ ಹೇಳಿ? ಈಗ ನಾವ್ ಅಡ್ಗೆ ಮಾಡ್ತಾ ಇರ್ತೀವಿ, ಹೆಣ್ಮಕ್ಳು ಸಾಮಾನ್ಯವಾಗಿ ಹೆಣ್ಮಕ್ಳು ಅಡ್ಗೆ ಮಾಡ್ಬೇಕಾದ್ರೆ ಏನ್ ಮಾಡ್ತಿರ್ತಾರೆ ಹೇಳಿ? ತರಕಾರಿ ಹಚ್ತಾ ಇರ್ತೀವಿ ಅನ್ಕೊಳ್ಳಿ, ಮನ್ಸೆಲ್ಲ ಎಲ್ಲೋ ಇರುತ್ತೆ. ಎಲ್ಲಿರುತ್ತೆ? ನನ್ ಗಂಡ ಇವತ್ತು ಏನು ತಂದ್ಕೊಳ್ಳಿಲ್ವಲ್ಲ, ಇವತ್ತು ದುಡ್ಡು ಕೊಡ್ಲಿಲ್ವಲ್ಲ, ಅವ್ರು ಯಾಕೆ ಸರಿಯಾದ ಟೈಮ್ ಬರ್ಲಿಲ್ವಲ್ಲ, ನಮ್ ಮನ್ಸು ಎಲ್ಲಿರುತ್ತೆ? ಅಲ್ಲಿರುತ್ತೆ. ಗಂಡ್ ಮಕ್ಳಿಗೆ ಏನಿರುತ್ತೆ? ಅವ್ರು ಆಫೀಸಲ್ಲಿ ಮಾಡ್ತಾ ಇರ್ತಾರೆ, ಆದ್ರೆ ಇವತ್ತು ನನ್ ಹೆಂಡತಿ ನನ್ ಜೊತೆ ಜಗಳ ಮಾಡ್ಬಿಟ್ಲಲ್ಲ, ಅವಳು ನನ್ ದುಡ್ಡು ಅಷ್ಟು ದುಡ್ಡು ತಂದ್ಕೊಟ್ನಲ್ಲ, ಏನೇನೋ ಫೆಸಿಲಿಟೀಸ್ ಮಾಡ್ಕೊಟ್ಟಿದ್ದಿಲ್ಲ, ಆದ್ರೂ ನನ್ ಮೇಲೆ ಅವಳಿಗೆ ಕೋಪ ಬರುತ್ತಲ್ಲ. ಅಂದ್ರೆ ನಮ್ಮ ಮನಸ್ಸುಗಳು ಏನಾಗ್ತಾ ಇದೆ ಹೇಳಿ? ನಾವು ಮಾಡೋ ಕೆಲಸದಲ್ಲಿ ನಮ್ಮ ಗಮನಗಳು ಇರ್ತಾ ಇಲ್ಲ. ಆಗ ಕೆಲಸ ಎಲ್ಲಿ ಚೆನ್ನಾಗಾಗತ್ತೆ ಹೇಳಿ? ಮನ್ಸೋ ಎಲ್ಲೋ, ದೇಹನೋ ಎಲ್ಲೋ, ಕೆಲ್ಸನೂ ಎಲ್ಲೋ ಮಾಡ್ತಾ ಇರ್ತೀವಿ ನಾವು. ಆಗ ಕೆಲಸದಲ್ಲಿ 100% ಹೆಂಗ್ ಚೆನ್ನಾಗಾಗಕ್ಕಾಗತ್ತೆ ಅಲ್ವಾ? ತನು ಮನ ಧನದಿಂದ ಸಂಪೂರ್ಣವಾಗಿ ಹಾಕಿ ನಾವು ಕೆಲಸವನ್ನ ಮಾಡ್ತು ಅಂದ್ರೆ ಯಾವ ಕೆಲಸ ಸಕ್ಸಸ್ ಆಗಲ್ಲ ಹೇಳಿ? ಒಂದ್ ಕಾಫಿ ಮಾಡೋದಾಗಿರ್ಬೋದು, ಅದ್ಭುತವಾಗಿ ಮಾಡ್ಬೋದು ನಾವು. ಜಸ್ಟ್ ಕಸ ಗುಡ್ಸೋದಾಗಿರ್ಬೋದು, ಅದ್ಭುತವಾಗಿ ಅದನ್ನ ಒಂದು ಕಸ ಗುಡ್ಸಿದ್ರೆ ಒಂದು ಚೂರು ಕಸ ಇಲ್ದದಂಗೆ ಕಸ ಗುಡಿಸ್ಬೋದು ನಾವು, ಹೌದಲ್ಲ? ಒಂದೇ ಕೆಲಸದಿಂದನೇ ಇವತ್ತು ಈಗ ಡಾಕ್ಟರ್ ರಾಜ್ಕುಮಾರ್ ತಗೊಳ್ಳಿ, ಬರೀ ನಟನೆ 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 ನಟನೆ. ಆ ನಟನೆ ಒಂದೇ ಇವತ್ತು ಅವ್ರಿಗೆ ಏನ್ ತಂದ್ಕೊಟ್ಟಿದೆ? ಎಲ್ಲವನ್ನೂ ತಂದ್ಕೊಟ್ಟಿದೆ ಅವ್ರಿಗೆ. ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ತಗೊಳ್ಳಿ, ಬರೀ ಒಂದು ಬಾಲ್ ಹೊಡಿಯೋದಷ್ಟೇ, ಬರೋ ಬಾಲ್ಗೆ ಹೊಡಿಬೇಕು, ಬರೋ ಬಾಲ್ಗೆ ಹೊಡಿಬೇಕು, ಹೌದಲ್ವಾ ಹೇಳಿ? ಹೌದಲ್ವಾ? ಬರೀ ಬಾಲ್ ಹೊಡಿ, ಬಾಲ್ ಹೊಡಿ, ಬಾಲ್ ಹೊಡಿ, ಅದ್ ಹಾಕ್ತಾರೆ ಈ ಕಡೆ ಹೊಡಿಬೇಕು, ಹಾಕ್ತಾರೆ ಈ ಕಡೆ. Practice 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 practice. ಇವತ್ತು ಇಡೀ ಪ್ರಪಂಚದ ಕ್ರಿಕೆಟ್ ದೇವರು ಅಂತ ಹೇಳ್ತಾರೆ. ಅಂದ್ರೆ ನಾವು ಮಾಡೋ ಕೆಲಸವನ್ನ ನಾವು ಅಷ್ಟು ಶ್ರದ್ಧೆಯಿಂದ ಮಾಡಿದ್ರೆ ನಮ್ಗೆಲ್ಲ ಏನೇನ್ ಬೇಕು ಅದೆಲ್ಲವೂ ಕೂಡ ಬರುತ್ತೆ ನಮಗೆ. ಲಾಸ್ಟ್ ಒನ್ ಏನು ಅಂತ ಹೇಳಿದ್ರೆ, ಎಲ್ಲರ ಮೇಲೆ ಕರುಣೆಯಿಂದ ಇರ್ಬೇಕು. ನಾವೇನ್ ಮಾಡ್ತಾ ಇದೀವಿ? ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವ್ರು ಸಹ ನನಗ್ ದ್ವೇಷ, ಅವ್ರು ನನಗೆ ಬೈದಿದ್ದಾರೆ, ನನ್ ಕೋಪ ಮಾಡ್ಕೊಂಡಿದ್ದಾರೆ, ನನ್ ತಿರುಗಿಸಿ ಮಾತಾಡಿದ್ದಾರೆ. ಅವ್ರು ನೋಡಿದ ತಕ್ಷಣ ನಾವೇನ್ ಮಾಡ್ತೀವಿ? ತಲೆ ಒಳಗಡೆ ಏನಾದ್ರೂ ತುಂಬಿಕೊಂಡು ನಾವೇನ್ ಮಾಡ್ತೀವಿ? ಯಾರ ಹತ್ರನೂ ಕೂಡ ಪ್ರೀತಿಯಿಂದ ಇರೋದಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ.
ಪ್ರೀತಿಯಿಂದ ನಾವು ಎಲ್ಲರ ಜೊತೆಗಿತ್ತು ಅಂದ್ರೆ ಏನಿರುತ್ತೆ ನಮ್ಮ ಹತ್ರ ಏನಿದೆಯೋ ಅದನ್ನ ಕೊಡೋಣ. ಎಲ್ಲರಿಗೂ ಹಣನೇ ಕೊಡ್ಬೇಕು ಅಂತ ಏನಾರ ಇದೆಯಾ? ನಿಮ್ಮ ಹತ್ರ ಹಣ ಇದ್ರೆ ಹಣ ಕೊಡಿ, ವಿದ್ಯೆ ಇದ್ರೆ ವಿದ್ಯೆ ಹಂಚಿ, ನಿಮ್ಮ ಹತ್ರ ಮುತ್ತೆ ಪ್ರೀತಿಯಿಂದ ಮಾತಾಡ್ತೀರ ಪ್ರೀತಿಯಿಂದ ಎಷ್ಟು ಜನಕ್ಕೆ ಇವಾಗ ಒಂಟಿತನದಿಂದ ಎಲ್ಲರೂ ಕೂಡ ಇವತ್ತು ಕಾಯಿಲೆಗೆ ಬರ್ತಾ ಬೀಳ್ತಾ ಇದ್ದಾರೆ. ಅಕ್ಕಪಕ್ಕದವರೇ ಮಾತಾಡ್ಸಲ್ಲ, ಇದ್ರ ಮನೆಯವರೇ ಮಾತಾಡ್ಸಲ್ಲ, ಮನೆ ಮನೆ ಒಳಗಡೆ ಇರ್ತೀವಿ, ಮನೆ ಮನೆಯವರೇ ಮಾತಾಡಲ್ಲ. ಮೊಬೈಲ್ ಇರುತ್ತೆ, ಮೊಬೈಲ್ ನಮ್ಮ ಭಾವನೆಗಳನ್ನ ಶೇರ್ ಮಾಡ್ಕೊಳ್ಳುತ್ತಾ, ಅದು ನಮಗ್ ಸಮಾಧಾನ ಹೇಳುತ್ತಾ ಅದು ನೋಡಿ ಅಲ್ವಾ? ಸೊ ಜಸ್ಟ್ ಸಿಂಪಲ್ ಆಗಿ ಇವೆಲ್ಲ ಎಷ್ಟು ದಿನ ಮಾಡ್ಬೇಕು? ಇವತ್ತೊಂದ್ ಬೆಳಿಗ್ಗೆ ಎದ್ದೇಳ್ಬೇಕು ಹಾಸಿಗೆ ಮೇಲೆ, ಜಸ್ಟ್ ಇದನ್ನ ಮನನ ಮಾಡ್ಕೊಳ್ಳಿ. ಇವತ್ತೊಂದು ದಿನ ನಾನು ಕೋಪ ಮಾಡ್ಕೊಳ್ಳಲ್ಲ, ಚಿಂತೆ ಮಾಡಲ್ಲ, ನಾನು ಕೃತಜ್ಞನಾಗಿರ್ತೇನೆ, ನಾನು ಪ್ರಾಮಾಣಿಕವಾಗಿ ನನ್ಗೆ ಏನ್ ಕೆಲ್ಸ ಇರುತ್ತೋ ಆ ಕೆಲ್ಸನ ಮಾಡ್ತೇನೆ, ನಾನು ಎಲ್ಲರನ್ನೂ ಕೂಡ ನಾನು ಪ್ರೀತಿಸ್ತೇನೆ. You see the magic. ನಮ್ಮಲ್ಲಿ ಬದಲಾವಣೆ ಆಗ್ತಾ ಬರುತ್ತೆ. ಇದನ್ನೇ ನಮ್ಮಲ್ಲಿ ಏನ್ ಮಾಡಿದ್ರೆ ಒಬ್ಬೊಬ್ರು ಒಬ್ಬೊಬ್ರು ಕೂಡ ಏನ್ ಮಾಡಿದ್ದಾರೆ ಗೊತ್ತಾ? ಕಾಯಕವೇ ಕೈಲಾಸ. ಬಸವಣ್ಣನವರು ಇದನ್ನ ಕಾಯಕವೇ ಕೈಲಾಸ ಮಾಡ್ಬೇಕು ಅಂತ ಹೇಳಿದ್ದಾರೆ. ಇದೇ ಧರ್ಮದ ಮೂಲ, ಪ್ರತಿಯೊಬ್ಬರ ಮೇಲೂ ಪ್ರೀತಿ ಇರ್ಬೇಕು, ಅದೇ ಧರ್ಮದ ಮೂಲ. ಸರ್ವೇ ಜನ ಸುಖಿನೋ ಭವಂತು ಅಂದ್ರೆ ಪ್ರತಿಯೊಬ್ರು ಸುಖವಾಗಿರ್ಬೇಕು. ನಮ್ದು ವಸುದೈವ ಕುಟುಂಬಕಂ ಅಂದ್ರೆ ಪ್ರಪಂಚವೇ ಒಂದು ಕುಟುಂಬದ ತರ. ಅದಕ್ಕೆ ನಮ್ಮಲ್ಲಿ ಎಲ್ಲರಿಗೂ ಕೂಡ ನಾವೇನ್ ಮಾಡ್ತೀವಿ ಹೇಳಿ ಕೈ ಮುಗಿಯೋದು. ನಮ್ಮದು ಎಲ್ಲವನ್ನು ಏನ್ ಮಾಡಿದಾರೆ ಗೊತ್ತಾ, ನಮ್ಮ ರೂಢಿಗಳಲ್ಲೇ ನಮ್ಗೆ ಅದನ್ನ ತುಂಬಿಕೊಟ್ಬಿಟ್ಟಿದೆ, ನಮ್ಮ ಆಚಾರಗಳಲ್ಲಿ ವಿಚಾರಗಳಲ್ಲಿ ಕೊಟ್ಟಿದ್ದಾರೆ. ಬಟ್ ನಮಗೆ ಅದು ಅರಿವಿಲ್ಲದೆ ನಮಗ್ ತಿಳಿದಿಲ್ಲ. ಒಂದು ಜನರೇಷನ್ಸ್ ಗ್ಯಾಪ್ಗಳಿಂದ ಏನ್ ಮಾಡ್ತಾ ಇದೆ, ಅದೆಲ್ಲವನ್ನು ಕೊಂಡಿಗಳನ್ನ ನಾವು ಕಳ್ಸ್ಕೊಳ್ತಾ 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 ಬರ್ತಾ ಇದೀವಿ. ಇದು ಇಷ್ಟು ಜಸ್ಟ್ ಇದು 5 ಪ್ರಿನ್ಸಿಪಲ್ಗಳನ್ನ ನಾವು ಫಾಲೋ ಮಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ ನಮ್ಮ ಒಳಗಡೆ ಇರುವಂತ ಅರಿವು ನಮ್ಗೆ, ನಾನು ಯಾವ ಸ್ಥಿತಿನಲ್ಲಿ ಇದ್ದೀನಿ, ನಾವೇನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಬರುತ್ತೆ. ಇದು ಮುಖ್ಯವಾದಂತಹ ಪ್ರಿನ್ಸಿಪಲ್ಗಳಿದು. ಇದನ್ನ ಪ್ರತಿಯೊಬ್ರು ಕೂಡ ಅಳವಡಿಸ್ಕೊಳ್ತಾ ಬನ್ನಿ. ಒಂದೇ ದಿನ ಮ್ಯಾಜಿಕ್ ಆಗ್ಬಿಡಲ್ಲ, ಕಷ್ಟ ಆಗುತ್ತೆ ನನಗೆ ಗೊತ್ತು. ಯಾಕಂತ ಹೇಳಿದ್ರೆ ಈಗ ನಾವ್ ಅನ್ಕೊಳ್ತೀವಿ ಎದುರುಗಡೆ ಬಂದು ಅಂದ್ರೆ ಕೋಪ ಮಾಡ್ಕೊಬಿಡ್ತೀವಿ. ಅವಾಗ ನೀವೇನ್ ಮಾಡಿ, ಅಯ್ಯೋ ನಾವು ಕೋಪ ಅವಾಗ ನೆನ್ಪಿಗೆ ಬಂದ ತಕ್ಷಣ ನೀವೇನ್ ಮಾಡಿ ಸ್ವಲ್ಪ ಕಡಿಮೆ ಮಾಡು ಅಷ್ಟೇ. ನಾಳೆಗೆ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಅರಿವು ಗೊತ್ತಾಗ್ತಾ ಬರುತ್ತೆ, ನಮ್ಗೆ ಗೊತ್ತಾಗ್ತಾ ಬರುತ್ತೆ. ಒಂದೊಂದಾಗಿ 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 ನಮ್ಮಲ್ಲಿ ಪರಿವರ್ತನೆ ಆಗ್ತಾ ಬರುತ್ತೆ. ಆಗ ನಮ್ಮಲ್ಲಿ ನಮ್ಮ ಎಲ್ಲ ರೀತಿಯಾದಂತಹ ಬದಲಾವಣೆಗಳು ನಮ್ಗೆ ಗೊತ್ತಾಗ್ತಾ ಬರುತ್ತೆ. ಇದನ್ನ ನಾವೆಲ್ಲರೂ ಕೂಡ ಸಿಂಪಲ್ ಆಗಿ ಸರಳವಾಗಿ ನಾವು ಫಾಲೋ ಮಾಡ್ಕೊಳ್ತಾ ಬರೋಣ. ನೆಕ್ಸ್ಟ್ ನಾಳಿನ ಕ್ಲಾಸಲ್ಲಿ ನಾವು ನಮ್ಮಲ್ಲಿ ಇರುವಂತಹ ಫಿನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಹೆಲ್ತ್ ಚಾಲೆಂಜಸ್ಗಳಿರ್ಬೋದು, ಯಾವುದೆಲ್ಲ ಚಾಲೆಂಜಸ್ಗಳಿಗೆ ಮೇನ್ ಈ ಬ್ಲಾಕೇಜಸ್ಗಳಿಗೆಲ್ಲ ಕಾರಣಗಳು ಏನೇನು ಅಂತ ಹೇಳಿ ನಾವು ನಾಳಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಇದ್ರಲ್ಲಿ ಏನಾದ್ರೂ ಡೌಟ್ಸ್ ಇದೆಯಾ ನಿಮ್ಗೆ?